Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, Ayodhya ಯಲ್ಲಿ Rama Mandir ಜನವರಿ 22ರಂದು ಉದ್ಘಾಟನೆಗೊಳ್ಳಲಿದೆ. ಅಂದೇ ಶ್ರೀರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವು ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಭಾರತದಾದ್ಯಂತ ಹಿಂದೂ ದೇವಾಲಯಗಳು ಮತ್ತು ವ್ಯಕ್ತಿಗಳು ಸಹ ಈ ವಿಶೇಷ ದಿನಕ್ಕಾಗಿ ಎದುರು ನೋಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ Rama Mandir ಕುರಿತ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೋಡೋಣ. ಸ್ನೇಹಿತರೆ, ಅತ್ಯಂತ ವೈಭವದಿಂದ ನಿರ್ಮಾಣವಾಗ್ತಾ ಇರುವಂತಹ Rama Mandir ಹಲವು ವೈಶಿಷ್ಟ್ಯ ಮತ್ತು ವಿಶೇಷತೆಗಳನ್ನ ಹೊಂದಿದೆ. ಭೂಕಂಪ ಸೇರಿ ಎಂತಹ ಅನಾಹುತ ಬಂದ್ರೂ ಕೂಡ ದೇವಸ್ಥಾನ ಅಲ್ಲಾಡದೆ ಗಟ್ಟಿಯಾಗಿ ನಿಲ್ಲುತ್ತೆ. ಅಷ್ಟೇ ಅಲ್ಲ, ಹಾಳಾಗೋದಿಲ್ಲ. That remain intact for 2500 years. ಎಷ್ಟೇ ದೊಡ್ಡ ಪ್ರಾಕೃತಿಕ ವಿಕೋಪ ಬಂದ್ರೂ ಕೂಡ 2500 ವರ್ಷಗಳವರೆಗೆ ತಡೆದುಕೊಳ್ಳುವಂತಹ ಈ ದೇವಾಲಯವನ್ನ ವಿನ್ಯಾಸಗೊಳಿಸಲಾಗಿದೆ ಅಂತ ವಾಸ್ತುಶಿಲ್ಪಿ ಆಶೀಶ್ ಸೋಂಪುರ ಇತ್ತೀಚೆಗೆ ಹೇಳಿದ್ದಾರೆ. ಉತ್ತರ ಭಾರತದ ಸಂಸ್ಕೃತಿಯನ್ನ ಬಿಂಬಿಸುವಂತಹ ನಾಗರ ಶೈಲಿಯಲ್ಲಿ ದೇವಾಲಯವನ್ನು ನಿರ್ಮಿಸಲಾಗ್ತಾ ಇದೆ. ಪ್ರಮುಖ ದೇವಾಲಯದ ಗರ್ಭಗುಡಿಯನ್ನ ಅಷ್ಟಭುಜಾಕೃತಿಯಲ್ಲಿ ವಿನ್ಯಾಸಗೊಳಿಸಲಾಗ್ತಾ ಇದ್ದು, ಈ ರೀತಿಯ ಗರ್ಭಗುಡಿ ಹೊಂದಿದಂತಹ ದೇವಾಲಯಗಳು ಕಡಿಮೆ ಅಂತ ಸೋಂಪುರ ವಿವರಿಸಿದ್ದಾರೆ. ಇನ್ನು ದೇವಾಲಯದ ಶಿಖರವು ಅಷ್ಟಭುಜಾಕೃತಿಯಲ್ಲಿದೆ ಅಂತ ಅವರು ಮುಖ್ಯ ದೇವಾಲಯದ ಸಂಕೀರ್ಣಕ್ಕೆ ಕಾರಿಡಾರ್ನಲ್ಲಿ 35ರಿಂದ 40 ಸಾವಿರ ಭಕ್ತಾದಿಗಳು ಹೋಗಬಹುದಾಗಿದೆ. ವೃದ್ಧರು, ಅಂಗವಿಕಲರಿಗೆ ವಿಶೇಷ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ದೇವಾಲಯದ ಸಂಕೀರ್ಣದೊಳಗೆ ಕಡಿಮೆ ಕಟ್ಟಡಗಳು ಇರ್ತವೆ. ವಸ್ತು ಸಂಗ್ರಹಾಲಯ, ಸಂಶೋಧನಾ ಕೇಂದ್ರ ಮತ್ತು ಪ್ರಾರ್ಥನಾ ಮಂದಿರದಂತಹ ಇತರ ಸೌಲಭ್ಯಗಳನ್ನ ಹೊರಗೆ ಸ್ಥಾಪಿಸಲು ಯೋಜಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ದೇವಾಲಯದ ಸ್ತಂಭದಲ್ಲಿ ಬಳಸಲಾದ ಗ್ರಾನೈಟ್ ಅನ್ನ ಕರ್ನಾಟಕ ಮತ್ತು ತೆಲಂಗಾಣದಿಂದ ತರಲಾಗಿದೆ. ಕಲ್ಲುಗಳನ್ನ ರಾಜಸ್ಥಾನದಿಂದ ಮತ್ತು ನೆಲಹಾಸನ್ನ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಿಂದ ತರಲಾಗಿದೆ. ಇದಲ್ಲದೆ ಹಗಲಿರುಳು ಕೆಲಸ ಮಾಡುವಂತಹ ಕುಶಲಕರ್ಮಿಗಳು ದೇಶದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಒಡಿಶಾದ ಕಲಾವಿದರು ಮರಳುಗಲ್ಲುಗಳ ಮೇಲೆ ಪ್ರತಿಮಾ ಶಾಸ್ತ್ರವನ್ನ ಮಾಡ್ತಾ ಇದ್ದಾರೆ. ಆಂಧ್ರದ ಸಂಸ್ಥೆಯ ಉದ್ಯೋಗಿಗಳು ಮರಗೆಲಸವನ್ನ ಮಾಡ್ತಾ ಇದ್ದಾರೆ. ಮರದ ಕೆತ್ತನೆಯನ್ನ ಮಾಡಲು ತಮಿಳುನಾಡಿನ ಕಲಾವಿದರನ್ನ ನೇಮಿಸಿಕೊಳ್ಳಲಾಗಿದೆ. ಹಿತ್ತಾಳೆ ಸಾಮಾನುಗಳನ್ನ ಮೊರದಾಬಾದ್ನಿಂದ ತರಲಾಗಿತ್ತು ಮತ್ತು ಮುಖ್ಯ ರಚನೆಯಲ್ಲಿ ಬಳಸಬೇಕಾದಂತಹ ಚಿನ್ನ ಮತ್ತು ತೇಗದ ಮರವನ್ನ ಮಹಾರಾಷ್ಟ್ರದಿಂದ ಪಡೆಯಲಾಗಿದೆ. ದೇಶದ ಎಲ್ಲಾ ರಾಜ್ಯಗಳಿಂದ ಕಲಾವಿದರ ಶ್ರಮ Ayodhya ಯ Rama Mandir ನಿರ್ಮಾಣದಲ್ಲಿದೆ. ಇನ್ನು ಕಳೆದ 2020ರ ಆಗಸ್ಟ್ 5ರಂದು ಪ್ರಧಾನಮಂತ್ರಿ Narendra Modi ಅವರು Rama Mandir ನಿರ್ಮಾಣಕ್ಕೆ ಅಡಿಗಲ್ಲನ್ನ ಸ್ಥಾಪನೆ ಮಾಡಿದ್ರು. ದೇವಸ್ಥಾನದ ನೆಲಮಹಡಿ, ಗರ್ಭಗುಡಿಯ ಸ್ಥಳ ಹಾಗೂ Ramlalla ವಿಗ್ರಹವನ್ನ ಇರಿಸುವಂತಹ ಸ್ಥಳವು ಸದ್ಯ ಸಿದ್ಧವಾಗಿದೆ. Ayodhya ಯ ರಾಮ ಜನ್ಮಭೂಮಿ ಆವರಣದಲ್ಲಿ ಸೂರ್ಯ, ಗಣೇಶ, ಶಿವ, ದುರ್ಗಾ, ವಿಷ್ಣು ಮತ್ತು ಬ್ರಹ್ಮದೇವರಿಗೆ ಸೇರಿದ 6 ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಈ 6 ದೇವತೆಗಳ ದೇವಾಲಯಗಳನ್ನ Rama Mandir ದ ಹೊರವಲಯದಲ್ಲಿ ನಿರ್ಮಿಸಲಾಗಿದೆ. ರಾಮನ ಪೂಜಿಸೋದ್ರೊಂದಿಗೆ ಈ ದೇವತೆಗಳನ್ನ ಪೂಜಿಸೋದು ಕೂಡ ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾಗಿದೆ. ಇನ್ನು Ayodhya Rama Mandir ನಿರ್ಮಾಣದ ಸ್ಥಳದಲ್ಲಿ ಮಣ್ಣು ಸರಿಯಾಗಿರ್ಲಿಲ್ಲ, ಒಂದ್ ರೀತಿಯಲ್ಲಿ ಅಸ್ಥಿರವಾಗಿತ್ತು. ಹಾಗಾಗಿ ಗಟ್ಟಿ ಅಡಿಪಾಯವನ್ನ ಹಾಕಲಾಗಿದೆ. 400 ಅಡಿ ಮತ್ತು 300 ಅಡಿಯವರೆಗೂ 50 ಅಡಿ ಆಳದ ಗುಂಡಿನ ತೆಗೆದು 12 ಪದರಗಳಲ್ಲಿ ಕಟ್ಟಡ ಸಾಮಗ್ರಿ, ಸುಣ್ಣದ ಕಲ್ಲುಗಳು ಮತ್ತು ಬೂದಿಯಿಂದ ಸಂಕ್ಷೇಪಿಸಲಾದಂತಹ ಸಿಮೆಂಟ್ ಅನ್ನ ತುಂಬಿಸಲಾಗಿದೆ. ಇನ್ನು Ramlalla ಗೆ Rama Mandir ಉದ್ಘಾಟನೆಗೂ ಮುಂಚಿತವೇ ಉಡುಗೊರೆಗಳ ಮಹಾಪೂರವೇ ಬಂದಿದೆ. ದೇಶದೆಲ್ಲೆಡೆಯ ದೇವಸ್ಥಾನಗಳಿಂದ ಹಾಗೂ ವ್ಯಕ್ತಿಗಳಿಂದ ಉಡುಗೊರೆಗಳು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಪಾಲ್ಗೊಳ್ಳಲು ಡಿಸೆಂಬರ್ 30ರಂದೇ ಪ್ರಧಾನಿ Narendra Modi ಇಲ್ಲಿಗೆ ಆಗಮಿಸಲಿದ್ದಾರೆ. ಇನ್ನು ಉತ್ತರ ಪ್ರದೇಶ ಸಿಎಂ Yogi Adityanath ಅವರು ಕಾರ್ಯಕ್ರಮದ ಸಿದ್ಧತೆಗಳನ್ನ ಮೇಲ್ವಿಚಾರಣೆ ಮಾಡಲು ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ಇನ್ನು ದೇವಾಲಯ ಉದ್ಘಾಟನೆಗೂ ಮುನ್ನ ಭಾರತದಾದ್ಯಂತ ಇರುವಂತಹ ದೇವಾಲಯಗಳು ಮತ್ತು ಟ್ರಸ್ಟ್ಗಳು Ramlalla ಗೆ ಉಡುಗೊರೆಗಳನ್ನ ಕಳುಹಿಸ್ತಾ ಇವೆ. ದೇವರಿಗೆ ಬಡಿಸುವಂತಹ ಪ್ರಸಾದದ ಪದಾರ್ಥಗಳಿಂದ ಹಿಡಿದು ವಿಗ್ರಹವನ್ನ ಅಲಂಕರಿಸುವಂತಹ ಬಟ್ಟೆಗಳವರೆಗೆ ಎಲ್ಲವನ್ನ ಕೂಡ ದೇಶದಾದ್ಯಂತ ಮತ್ತು ನೆರೆಯ ನೇಪಾಳದಿಂದ Ayodhya ಎಗೆ ಕಳುಹಿಸಲು ಸಿದ್ಧತೆ ನಡೆದಿದೆ. ಇನ್ನು ಕೆಲವು ಮಾಹಿತಿಯ ಪ್ರಕಾರ ಈ ವಿಶೇಷ ದಿನದಂದು ಪ್ರಸಾದವನ್ನು ತಯಾರಿಸಲು 3000 ಕ್ವಿಂಟಲ್ ಅಕ್ಕಿಯನ್ನ ಛತ್ತೀಸ್ಗಢದಿಂದ ಕಳುಹಿಸಲಾಗ್ತಾ ಇದೆ. ಇದನ್ನ ಭಗವಾನ್ ರಾಮನ ತಾಯಿಯ ಮನೆ ಹೀಗಂತ ನಂಬಲಾಗಿದೆ. ಜೊತೆಗೆ ದೇವಾಲಯದಲ್ಲಿ ರಾಮನ ಮೂರ್ತಿಗೆ ಬೇಕಾದ ಅಲಂಕರಿಸುವ ಬಟ್ಟೆಗಳು ನೇಪಾಳದ ಜನಕ್ಪುರದಿಂದ ಬರಲಿವೆ. ಹಾಗೆಯೇ ಉದ್ಘಾಟನೆ ದಿನದಂದು ನೀಡಲಾಗುವಂತಹ ಒಣ ಹಣ್ಣುಗಳು ಮತ್ತು ಹಣ್ಣುಗಳು ಕೂಡ ಇಲ್ಲಿಂದಲೇ ಬರಲಿವೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಜನಕಪುರವು ಮಾತಾ ಸೀತೆಯ ಸ್ಥಳವಾಗಿದೆ. ಆದ್ದರಿಂದ ಈ ಉಡುಗೊರೆಗಳನ್ನ ಭಗವಾನ್ ರಾಮನ ಅತ್ತೆಯ ಪರವಾಗಿ ನೀಡಲಾಗ್ತಾ ಇದೆ. ಹಣ್ಣುಗಳು ಮತ್ತು ಬಟ್ಟೆಗಳನ್ನ ಹೊರತುಪಡಿಸಿ 1100 ತಟ್ಟೆಗಳನ್ನು ಸಹ ಜನಕಪುರದಿಂದ ಭಗವಂತನಿಗೆ ಉಡುಗೊರೆಯಾಗಿ ನೀಡಲಾಗ್ತದೆ. ನೇಪಾಳ ಆಭರಣಗಳು, ಪಾತ್ರೆಗಳು, ಬಟ್ಟೆಗಳು, 51 ಬಗೆಯ ಸಿಹಿ ತಿಂಡಿಗಳು, ಮೊಸರು, ಬೆಣ್ಣೆ ಮತ್ತು ಬೆಳ್ಳಿ ಪಾತ್ರೆಗಳನ್ನ Ramlalla ಗೆ ವಿಶೇಷ ಉಡುಗೊರೆಯಾಗಿ ಕಳುಹಿಸುವಂತಹ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜೊತೆಗೆ ಉತ್ತರ ಪ್ರದೇಶದ ಎತಾಹ್ ಜಿಲ್ಲೆಯಿಂದ ಅಷ್ಟಧಾತುಗಳಿಂದ ಮಾಡಿದಂತಹ ದೇವಾಲಯದ ಗಂಟೆಯನ್ನು ಕಳುಹಿಸಲಾಗ್ತಾ ಇದೆ. ದೇವಾಲಯದ ಉದ್ಘಾಟನೆಯ ನಂತರ 21 ಕೆಜಿ ತೂಕದ ಗಂಟೆ Ramlalla ನ ಅಂಗಳವನ್ನ ಅಲಂಕರಿಸುತ್ತದೆ. 108 ಅಡಿ ಉದ್ದದ ಅಗರಬತ್ತಿ, ಪಂಚಗವ್ಯ, ಹವನ ಸಾಮಗ್ರಿ ಮತ್ತು ಪ್ರಾರ್ಥನೆಯ ವೇಳೆ ಬಳಸುವಂತಹ ಗೋಮಯವನ್ನ ಗುಜರಾತ್ನ ವಡೋದರದಿಂದ ಕಳುಹಿಸಲಾಗ್ತದೆ. ಇನ್ನು ದೇವಸ್ಥಾನದ ಉದ್ಘಾಟನೆಯ ವೇಳೆ ಹೈದರಾಬಾದ್ನ ಶ್ರೀ ಚೆಲ್ಲಾ ಶ್ರೀನಿವಾಸ ಶಾಸ್ತ್ರಿ ಅವರು ಕೈಯಲ್ಲಿ ಹಿಡಿದಿದ್ದಂತಹ ಚರಣಪಾದ ಎಂಬ ಭಗವಂತನ ಚಪ್ಪಲಿಯನ್ನ Ayodhya ಎಗೆ ತರಲಾಗ್ತದೆ. ಇದು ಮಾತ್ರ ಅಲ್ಲದೆ ಪಾಟ್ನಾದ ಮಹಾವೀರ ಟ್ರಸ್ಟ್ 2 ಕೋಟಿ ನಗದು ಮತ್ತು 5 ಲಕ್ಷ ಮೌಲ್ಯದ ಚಿನ್ನದಿಂದ ಮಾಡಿದಂತಹ ಬಿಲ್ಲು ಬಾಣವನ್ನ ಉಡುಗೊರೆಯಾಗಿ ಕಳುಹಿಸುತ್ತದೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂದ್ರೆ, Ayodhya ಯ ಸುತ್ತಮುತ್ತಲಿನ 105 ಹಳ್ಳಿಗಳಲ್ಲಿ ವಾಸಿಸುವಂತಹ ಸೂರ್ಯವಂಶಿ ಕ್ಷತ್ರಿಯ ಸಮುದಾಯದ 1.5 ಲಕ್ಷಕ್ಕೂ ಹೆಚ್ಚು ಜನರು 500 ವರ್ಷಗಳ ನಂತರ ಜನವರಿ 22ರಂದು ಪೇಟ ಮತ್ತು ಪಾದರಕ್ಷೆಯನ್ನು ಧರಿಸಲಿದ್ದಾರೆ. ರಾಮ ಮಂದಿರವನ್ನ ಧ್ವಂಸಗೊಳಿಸಿದಾಗ ಸಮುದಾಯದ ಜನರು ರಾಮ ಮಂದಿರವನ್ನ ಮರು ನಿರ್ಮಾಣ ಮಾಡುವವರೆಗೆ ಪೇಟ ಮತ್ತು ಚಪ್ಪಲಿಯನ್ನು ಧರಿಸೋದಿಲ್ಲ ಮತ್ತು ಛತ್ರಿಗಳನ್ನ ಬಳಸೋದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಿದ್ರು. ಸದ್ಯ Ayodhya ಯಲ್ಲಿ ಭವ್ಯವಾದ ದೇವಾಲಯವು ಪೂರ್ಣಗೊಳ್ತಾ ಇರುವಂತಹ ಕಾರಣ ಅವರೆಲ್ಲರೂ ಕೂಡ ಪೇಟ, ಪಾದರಕ್ಷೆ ಹಾಗೂ ಛತ್ರಿಯನ್ನು ಬಳಸಲಿದ್ದಾರೆ. ಇನ್ನು ಈ ಸಮುದಾಯ Ayodhya ಮತ್ತು ಬಸ್ತಿ ಜಿಲ್ಲೆಗಳಲ್ಲಿ 105 ಹಳ್ಳಿಗಳಲ್ಲಿ ನೆಲೆಸಿದೆ. ಅವರೆಲ್ಲರೂ ಕೂಡ ರಾಮನನ್ನ ತಮ್ಮ ಉತ್ತರಾಧಿಕಾರಿಗಳೆಂದು ನಂಬ್ತಾರೆ. 2019ರ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ವಿವಾದಿತ ಭೂಮಿಯನ್ನ Rama Mandir ನಿರ್ಮಾಣಕ್ಕೆ ಅವಕಾಶ ನೀಡಿದ್ರಿಂದ ಈ ಎಲ್ಲ ಗ್ರಾಮಸ್ಥರು ಈ ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಕಾಯ್ತಾ ಇದ್ದಾರೆ. ಇನ್ನು ಜನವರಿ 22ರಂದು ನಡೆಯುವಂತಹ ಸಮಾರಂಭವು Ayodhya ಯಲ್ಲಿ ಹೊಸದಾಗಿ ನಿರ್ಮಿಸಲಾದ ಭವ್ಯ ಮಂದಿರದಲ್ಲಿ Ramlalla ನ ವಿಗ್ರಹವನ್ನ ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗಲಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ Narendra Modi, Yogi Adityanath ಸೇರಿದಂತೆ ನೂರಾರು ಜನರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಟ್ರಸ್ಟ್ ದೇಶದಾದ್ಯಂತ ಸುಮಾರು 4,000ಕ್ಕೂ ಹೆಚ್ಚು ಸಂತರನ್ನ ಆಹ್ವಾನಿಸಿದೆ. ಈ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಇನ್ನು Ayodhya Dhama ಜಂಕ್ಷನ್ ರೈಲ್ವೆ ನಿಲ್ದಾಣ ಲೋಕಾರ್ಪಣೆಗೆ ದಿನ ನಿಗದಿಯಾಗಿದೆ. ಡಿಸೆಂಬರ್ 30ರಂದು ಇದನ್ನ ಪ್ರಧಾನಿ Narendra Modi ಅವರು ಉದ್ಘಾಟಿಸಿದ್ದಾರೆ. ಇನ್ನು ಈ ನಿಲ್ದಾಣ ಅದೆಷ್ಟು ವಿಶೇಷತೆಯಿಂದ ಕೂಡಿದೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಒಂದು ಅಂದಾಜಿನ ಪ್ರಕಾರ ಜನವರಿ 22ರ ನಂತರ ಸುಮಾರು 50,000ರಿಂದ 55,000 ಜನರು ಪ್ರತಿದಿನ Ayodhya ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕಾಗಿ ಜಿಲ್ಲಾಡಳಿತವು ತಯಾರಿಯನ್ನ ನಡೆಸ್ತಾ ಇದೆ. Ayodhya ಧಾಮ್ ರೈಲ್ವೆ ನಿಲ್ದಾಣದ ಕಟ್ಟಡ ಮೇಲ್ಭಾಗದ ವಿನ್ಯಾಸವು ಭಗವಾನ್ ರಾಮಚಂದ್ರನ ಕಿರೀಟದಿಂದ ಪ್ರೇರಿತವಾಗಿದೆ. ರೈಲು ನಿಲ್ದಾಣದ ಒಟ್ಟಾರೆ ವಿನ್ಯಾಸವು ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ಸೌಂದರ್ಯದ ಸ್ಪರ್ಶ ಮತ್ತು ಅತ್ಯಾಧುನಿಕ ಸೌಕರ್ಯದೊಂದಿಗೆ ಹಲವು ಸಾಂಸ್ಕೃತಿಕ ವಿಚಾರಗಳ ಸಂಗಮವಾಗಿರಲಿದೆ. ಈ ರೈಲು ನಿಲ್ದಾಣದ ನವೀಕರಣ ಕಾಮಗಾರಿಗಳು ಪೂರ್ಣಗೊಂಡ ಬಳಿಕ ಸಂಪೂರ್ಣ ಯೋಜನೆಯ ವೆಚ್ಚ 430 ಕೋಟಿ ರೂಪಾಯಿ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಕಮಲದಳದ ವಿನ್ಯಾಸದ ಚಾವಣಿ ಹೊಂದಿರುವಂತಹ ರೈಲ್ವೆ ನಿಲ್ದಾಣವು 1 ಲಕ್ಷ ಪ್ರಯಾಣಿಕರನ್ನ ಒಮ್ಮೆಗೆ ನಿರ್ವಹಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿರಲಿದೆ. ಇನ್ನು ನವೀಕೃತ ರೈಲ್ವೆ ನಿಲ್ದಾಣವು G+2 ಅಂದ್ರೆ ನೆಲ ಮಹಡಿ ಮತ್ತು 2 ಮಹಡಿಗಳನ್ನು ಹೊಂದಿರಲಿದೆ. ಇದರಲ್ಲಿ ಹಲವು ರೀತಿಯ ಸೌಕರ್ಯಗಳಿರಲಿವೆ. ಮೊದಲ ಮಹಡಿಯು 7,200 ಚದರ ಮೀಟರ್ ಇರಲಿದೆ. 3 ಹಂತಗಳಲ್ಲಿ ರೈಲ್ವೆ ನಿಲ್ದಾಣದ ನವೀಕರಣ ಕೆಲಸ ಪೂರ್ಣವಾಗಲಿದೆ ಅಂತ ಸರ್ಕಾರ ತಿಳಿಸಿದೆ. ಇನ್ನು ರೈಲ್ವೆ ನಿಲ್ದಾಣದ ಕೇಂದ್ರ ಗುಮ್ಮಟವು 11,000 ಚದರ ಮೀಟರ್ಗಿಂತಲೂ ಹೆಚ್ಚು ಪ್ರದೇಶದಲ್ಲಿ ಹರಡಿದ್ದು ಶ್ರೀರಾಮನ ಕಿರೀಟದ ಆಕಾರದಲ್ಲಿದೆ. ಇದರ ಹಿಂದೆ ಪ್ರಭಾವಳಿ ಇದ್ದು ಸೂರ್ಯನನ್ನು ಪ್ರತಿನಿಧಿಸುತ್ತದೆ. ಇದಲ್ಲದೆ 2 ಅಂತಸ್ತಿನ ಕಟ್ಟಡದ ಮೇಲೆ 2 ಶಿಖರಗಳಿದ್ದು ಅವುಗಳು ಜಾನಕಿ ದೇವಸ್ಥಾನದ ವಿನ್ಯಾಸದಿಂದ ಸ್ಫೂರ್ತಿ ಪಡೆದಿದೆ. ಶಿಖರಗಳ ನಡುವೆ 7 ಮಂಟಪಗಳಿವೆ.
ಹಗಲಿನಲ್ಲಿ ರೈಲು ನಿಲ್ದಾಣದೊಳಗೆ ಬೇಕಾದಷ್ಟು ಗಾಳಿ ಬೆಳಕು ಬೀಳುವಂತೆಯೇ ವಿನ್ಯಾಸವಿದೆ. ನೀರನ್ನು ಸರಿಯಾಗಿ ಬಳಸಬೇಕು ಅನ್ನುವಂತಹ ಕಾರಣದಿಂದಾಗಿ ಮಳೆ ನೀರು ಕೊಯ್ಲು ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಕೊಳಚೆ ನೀರು ಸಂಸ್ಕರಣಾ ಘಟಕಕ್ಕೆ ಕಳುಹಿಸಿದಂತಹ ನೀರನ್ನ ತೋಟಗಾರಿಕೆ ಬಳಕೆಗೆ ಮರುಬಳಕೆ ಮಾಡುವಂತಹ ವ್ಯವಸ್ಥೆ ಕೂಡ ಇದೆ. ಇನ್ನು Ayodhya ಜಂಕ್ಷನ್ ಟರ್ಮಿನಲ್ ಅನ್ನ ಹೆದ್ದಾರಿ ಮತ್ತು ದೇವಸ್ಥಾನದೊಂದಿಗೆ ಸಂಪರ್ಕಿಸುವಂತಹ ಕಿರಿದಾದ ದಾರಿಯನ್ನ ಪಾರಂಪರಿಕ ಪಥದ ಸ್ವರೂಪದಲ್ಲಿ ನಿರ್ಮಿಸಲಾಗ್ತಾ ಇದೆ. ವಿದ್ಯುತ್ ಮತ್ತು ದೂರವಾಣಿ ಕೇಬಲ್ಗಳು ಭೂಗತವಾಗಿರಲಿದೆ. ತ್ರೇತಾಯುಗವನ್ನ ಪ್ರತಿನಿಧಿಸುವಂತಹ ಮುಂಭಾಗದ ವಿನ್ಯಾಸವು Rama Mandir ವನ್ನ ಸಂಪರ್ಕಿಸುವಂತಹ ಮಾರ್ಗವನ್ನ ಹೊಂದಿದೆ. ನೋಡಿದ್ರಲ್ವ ಸ್ನೇಹಿತರೆ, Rama Mandir ಎಷ್ಟು ಅದ್ಭುತವಾಗಿ ನಿರ್ಮಾಣವಾಗ್ತಾ ಇದೆ ಅಂತ. ಜೊತೆಗೆ Rama Mandir ಕ್ಕೆ ಕನೆಕ್ಟಿವಿಟಿ ಕೊಡುವಂತಹ ರೈಲ್ವೆ ನಿಲ್ದಾಣ ಕೂಡ ಅದಕ್ಕಿಂತ ಬಹಳಷ್ಟು ಅದ್ಭುತವಾಗಿ ನಿರ್ಮಾಣವಾಗ್ತಾ ಇದೆ. ನನ್ಗೆ ಈ ವಿಷಯಗಳನ್ನೆಲ್ಲ ನೋಡ್ತಾ ಇದ್ರೆ ನಾನ್ ಯಾವಾಗ Rama Mandir ಕ್ಕೆ ಹೋಗ್ತೇನೆ ಅನ್ನುವಂತಹ ಒಂದು ಕುತೂಹಲ ಮೂಡ್ತಾ ಇದೆ. ನಿಮ್ಗೂ ಕೂಡ Rama Mandir ಕ್ಕೆ ಹೋಗ್ಬೇಕು ಅನ್ನುವಂತಹ ಆಸೆ ಇದೆಯಾ? ಹೋಗ್ತೀರಾದ್ರೆ ಯಾವಾಗ ಹೋಗ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕೂಡ ಹೇಳಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.